ಸರ್, ಇದು ಈ ರಸ್ತೆಗೆ ಬಂದಿರೋ ಜಾಗ 3 ಎಕರೆ 26 ಕುಂಟೆ. ಮಳವಳ್ಳಿ ಕನಕಪುರ ಆ ರೋಡಿಂದ ಒಳಗಡೆಗೆ 6 ಕಿಲೋಮೀಟ್ರ್ ಆಗುತ್ತೆ, 5ರಿಂದ 6 ಕಿಲೋಮೀಟ್ರು. ಇದು ಹಲಗೂರು ದೊಡ್ಡಿಗೆ ಹೋಗೋಂಥ ರಸ್ತೆ ಇದು, ಬಸ್ ರೋಡು. ಹೆಚ್ಚು ಕಮ್ಮಿ ರಸ್ತೆಗೆ ಒಂದು 100-125 ಮೀಟ್ರ್ ಬರ್ತದೆ. ಲ್ಯಾಂಡ್ ಒಳಗಡೆ ತೋರಿಸ್ತಿದ್ದೀನಿ ನೋಡಿ. ರೋಡ್ ಎಂಟ್ರೆನ್ಸು ಸ್ವಲ್ಪ ಕಮ್ಮಿ ಇದೆ. ಜಮೀನು ಮಾತ್ರ ತುಂಬ ಚೆನ್ನಾಗಿದೆ, ಸ್ಕ್ವೇರ್ ಆಗಿ ಬಾಕ್ಸ್ ಆಗಿದೆ. ಎಲ್ಲ ಎಳ್ಳಾಕಿದ್ದಾರೆ. ಮಣ್ಣಂತೂ ಎಲ್ಲ ರೆಡ್ ಸಾಯಿಲು. ಇದೇ ಮಣ್ಣು ನೋಡಿ. ಜಾಗ ಅಂತೂ ಸೂಪರ್ ಆಗಿದೆ, ಜಿನ್ನೇನಾಗಿದೆ. 3 ಎಕರೆ ಚಿಲ್ಲರೆ. ಕುಂಟೆ 2.75 ಲಕ್ಷ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಆಗುತ್ತಾ. ಜನರಲ್ಲು, ಲೀಗಲ್ ಡಾಕ್ಯುಮೆಂಟು, ಡೈರೆಕ್ಟ್ ರಿಜಿಸ್ಟ್ರೇಷನ್ ಅಂತೆ. ಮಣ್ಣಂತೂ ಇದೇ ಮಣ್ಣು ನೋಡಿ, ಎಲ್ಲ ರೆಡ್ ಸಾಯಿಲು. ಪಕ್ಕದಲ್ಲಿ ಒಂದು ಮುರಾರ್ಜಿ ಕಾಲೇಜು ಬರ್ತದ. ಇದೇ ಜಾಗ ನೋಡಿ, ಹಿಂಗೆ ಬಾಕ್ಸ್ ಆಗಿ ಸ್ಕ್ವೇರ್ ಆಗಿದೆ. ಮುಂದ್ಗಡೆ ರೋಡ್ ಫ್ರಂಟೇಜು ಸ್ವಲ್ಪ ಕಮ್ಮಿ ಇದೆ. ಕಡೆ ಪಕ್ಕದಲ್ಲಿ ಒಂದು ಮುರಾರ್ಜಿ ಕಾಲೇಜ್ ಇದೆ. ಬೆಂಗಳೂರಿಂದ ಒಂದು 180 ಕಿಲೋಮೀಟ್ರ್ ಆಗುತ್ತಾ ಅಷ್ಟೇ, 80 ಕಿಲೋಮೀಟ್ರ್ ಆಗುತ್ತಾ. ಕುಂಟೆ 2.75 ಲಕ್ಷ ಹೇಳ್ತಾ ಇದ್ದಾರೆ. ಮಣ್ಣಂತೂ ಸೂಪರ್ ಆಗಿದೆ, ಬಾಕ್ಸ್ ಆಗಿ ಸ್ಕ್ವೇರ್ ಆಗಿದೆ. 2 ಎಕರೆ 26 ಕುಂಟೆ ನೋಡ. 2 ಎಕರೆ, 3 ಎಕರೆ.
2 ಎಕರೆ, 3 ಎಕರೆ 22.
3 ಎಕರೆ 26 ಕುಂಟೆ ಬಂದಿರುವಂಥ ಜಾಗ. ಜಾಗ ಅಂತೂ ಜಿನ್ನೆನಾಗ ಸೂಪರ್ ಆಗಿದೆ ನೋಡಿ.
22 ಕುಂಟೆ.
22 ಕುಂಟೆ, 3 ಎಕರೆ 22 ಕುಂಟೆ. 2.75 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲ್ ಆಗುತ್ತಾ. ಪಕ್ಕದಲ್ಲಿ ಒಂದು ಮುರಾರ್ಜಿ ಕಾಲೇಜ್ ಐತೆ.